Welcome back to my channel. ಇದು ಟ್ಯೂಸ್ಡೇ, ಹಾಗೆ ಟುಡೇ ಥರ್ಸ್ಡೇ ವ್ಲಾಗು, ಕಂಟಿನ್ಯೂಷನ್ ವ್ಲಾಗು. ತಲೆ ಸ್ನಾನ ಮಾಡೋಣ ಅಂತ, ಎಣ್ಣೆ ಹಚ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ನನ್ನ ಹಸ್ಬೆಂಡು ಅಷ್ಟರಲ್ಲಿ ಅವರೇ ಮಸಾಜ್ ಮಾಡ್ತಾಯಿದ್ರು. ಅಂದರೆ ಈ ರೀತಿ ಒಬ್ಬೊಳ್ಳೆ ಪಾರ್ಟ್ನರ್ ನಮ್ಮ ಲೈಫಲ್ಲಿ ಇದ್ದರೆ ಲೈಫ್ ಲಾಂಗ್ ಖುಷಿಯಾಗಿ ಒಂದು ಒಳ್ಳೆ ಲೈಫ್ನ ಲೀಡ್ ಮಾಡ್ಬೋದು. ನಮಗೆ ತವ್ರ ಮನೇಲಿ ಕೂಡ ನೆನಪು ಬರಲ್ಲ. ಯಾಕೆ ಹೇಳಿ? ಅಮ್ಮ ಮುಂಚೆ, ಮದುವೆ ಮುಂಚೆ ಅಮ್ಮ ರಜತಾ ಇರ್ತಾರೆ, ಕೇರ್ ಮಾಡ್ತಿರ್ತಾರೆ. ಮದುವೆ ಆದಮೇಲೆ ಒಬ್ಬ ಹಸ್ಬೆಂಡ್ ನಮ್ಮನ್ನು ಇಷ್ಟೊಂದು ಕೇರ್ ಮಾಡಿದರೆ ಲೈಫ್ ಅಂತೂ ಸುಂದರವಾಗಿರುತ್ತೆ ಅಲ್ವಾ? ಹಾಗೆ ಬೆಳಗ್ಗೆ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ನಾನು ಡೇನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಎವ್ರಿ ಡೇ ಎಕ್ಸಸೈಜು, ಗಿಡಗಳಿಗೆಲ್ಲ ನೀರು ಹಾಕೋದಿರ್ಬೋದು, ಒಂದು ಹೆಲ್ದಿ ಡ್ರಿಂಕ್, ಹೆಲ್ದಿ ಫುಡ್ಡನ್ನು ತಿನ್ನೋದ್ರ ಮೂಲಕ ನಾನು ಡೇನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತೊಂದು ಒಳ್ಳೆ ವಿಚಾರದ ಜೊತೆಲೇ ಬಂದಿದ್ದೀನಿ. ಅದೇನೆಂದರೆ, ಜೀವನದಲ್ಲಿ ಯಾವಾಗಲೂ ನಾವು ಬ್ಯುಸಿಯಾಗಿರೋದು ಹೇಗೆ, ಇದರಿಂದ ನಮಗೇನು ಬೆನಿಫಿಟ್ಸ್ ಅಂತ ಈ ವಿಡಿಯೋದಲ್ಲಿ ಕೆಲವೊಂದು ವಿಚಾರ ನಾನು ತಿಳ್ಕೊಂಡಿರೋದನ್ನು ಹೇಳ್ತೀನಿ. ಅಂದರೆ ನಾವು ನಮ್ಮ ಲೈಫನ್ನ ನಾವು ಬ್ಯುಸಿಯಾಗಿ ನಾವು ಲೈಫ್ ಲೀಡ್ ಮಾಡ್ತಿದ್ದೀವಿ ಅಂದರೆ ಸೊಸೈಟಿಯಲ್ಲಿ ನಮಗೆ ಕೊಡೋ ರೆಸ್ಪೆಕ್ಟೇ ಬೇರೆ ಇರುತ್ತೆ. ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಇಲ್ಲ ಅಂದರೆ ಯಾರೂ ರೆಸ್ಪೆಕ್ಟೇ ಕೊಡೋದಕ್ಕೋಗಲ್ಲ. ಯಾವಾಗೋ ಬರ್ತಾರೆ, ಯಾವಾಗೋ ಹೋಗ್ತಾರೆ, ಯಾವಾಗೋ ಊಟ ಮಾಡ್ತಾರೆ, ಮೊಬೈಲ್ ಇಟ್ಕೊಂಡು ಎಲ್ಲೋ ಟೈಮ್ ಪಾಸ್ ಮಾಡಿಕೊಂಡು ಎಲ್ಲೋ ತಿರುಗ್ತಾ ಇರ್ತಾರೆ. ಸುಮ್ಮನೆ ತಂದೆ ತಾಯಿಗೂ ಭಾರ ಆಗಿರ್ತಾರೆ, ಹಾಗೆ ಸಮಾಜಕ್ಕೂ ಭಾರ. ಅದಕ್ಕಿಂತನೂ ನಮ್ಮ ಲೈಫ್ನ ನಾವು ಬ್ಯುಸಿಯಾಗಿ ಇಟ್ಕೋಬೇಕು. ಇದರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಗೊತ್ತಾ? ಎಲ್ರಿಗೂ ಅನುಭವ ಆಗಿರುತ್ತೆ ಇದು. ಎಲ್ಲರೂ ಕಾಮನ್ನಾಗಿ ನೋಡಿರ್ತೀರ, ಅಕ್ಕಪಕ್ಕದ ಮನೇಲಾಗಿರ್ಬೋದು, ಫ್ಯಾಮಿಲಿಲಾಗಿರ್ಬೋದು, ಫ್ರೆಂಡ್ ಸರ್ಕಲಲ್ಲಾಗಿರ್ಬೋದು, ಈ ಎಲ್ಲ ಅನುಭವ ಎಲ್ರಿಗೂ ಆಗಿರುತ್ತೆ. ನಾವೊಂದು ಬ್ಯುಸಿ ಲೈಫ್ನ ಲೀಡ್ ಮಾಡ್ತಿದ್ದೀವಿ, ಒಂದೊಳ್ಳೆ ಜವಾಬ್ದಾರಿನ ನಾವು ತಗೊಂಡಿದ್ದೀವಿ, ಮನೆ ಮೇಲಿರ್ಬೋದು, ನಮ್ಮ ಫ್ಯಾಮಿಲಿ, ನಮ್ಮ ತಂದೆ ತಾಯಿ ನೋಡ್ಕೊಳೋದಿರ್ಬೋದು, ಮಕ್ಕಳು ನೋಡ್ಕೊಳೋದ್ರಲ್ಲಿರ್ಬೋದು, ಸೊಸೈಟಿಯಲ್ಲಿ ಒಂದು ಜವಾಬ್ದಾರಿ ನಾವು ತಗೊಂಡಿದ್ದೀವಿ ಅಂದರೆ ನಮ್ಮ ಫ್ಯಾಮಿಲಿ ಇರ್ಬೋದು, ನಮ್ಮ ಸೊಸೈಟಿಲಿ ನಮಗೊಂದೊಳ್ಳೆ ರೆಸ್ಪೆಕ್ಟ್ ಇರುತ್ತೆ. ಹಾಗಾಗಿಬಿಟ್ಟು ಸುಮ್ಮನೆ ಎಲ್ಲೋ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಒಂದು ಜವಾಬ್ದಾರಿ ತಗೊಂಡು ಲೈಫಲ್ಲಿ ಬ್ಯುಸಿಯಾಗಿ, ಆವಾಗ ನಿಮಗೆ ತನ್ನಷ್ಟಕ್ಕೆ ತಾನೇ ರೆಸ್ಪೆಕ್ಟ್ ಎಲ್ಲರೂ ಕೊಡ್ತಾರೆ, ತುಂಬ ಗೌರವದಿಂದ ನಿಮ್ಮನ್ನು ನೋಡ್ತಾರೆ, ಎಲ್ಲರೂ ಮಾತಾಡಿಸ್ತಾರೆ. ಇಲ್ಲಾಂದರೆ ಯಾರೂ ಕೂಡ ಯಾರಿಗೂ ಬೆಲೆ ಕೊಡಲ್ಲ. ಆದಷ್ಟು ಬ್ಯುಸಿ ಲೈಫ್ನ ಲೀಡ್ ಮಾಡಿ. ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ ಅಂತ ನಾವು ಬ್ಯುಸಿ ಆಗೋ ಒಂದು ಉದ್ದೇಶ ಇಲ್ಲ. ಇಲ್ಲಿ ರೆಸ್ಪೆಕ್ಟ್ಗೋಸ್ಕರ ನಾವು ಬ್ಯುಸಿ ಆಗಬೇಕಿಲ್ಲ. ಬ್ಯುಸಿ ಆಗೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಗೊತ್ತಾ? ನಾವು ಬ್ಯುಸಿ ಇದ್ದಷ್ಟು ನಮ್ಮ ಮೈಂಡು ಫ್ರೆಶ್ ಆಗಿರುತ್ತೆ, ನೆಗೆಟಿವ್ ಥಾಟ್ಸ್ ನಮ್ಮ ಮೈಂಡಲ್ಲೇ ಬರಲ್ಲ, ಯಾವಾಗೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಲ್ಲ, ನಮ್ಮದಾಯ್ತು, ನಮ್ಮ ಲೈಫ್ ಆಯಿತು, ನಮ್ಮ ಗೋಲ್ ಆಯಿತು, ಹಿಂಗೆ ಹೋಗ್ತಾ ಇರ್ತೀವಿ. ಹಾಗಾಗಿ ಆದಷ್ಟು ಬ್ಯುಸಿ ಲೈಫ್ನ ಲೀಡ್ ಮಾಡಿ. ಒಂದಲ್ಲ ಅಂದರೆ ಎರಡು ಮೂರು ದುಡಿಯೋ ದಾರಿನ ಹುಡುಕೊಳ್ರಿ. ಒಂದೇ ಒಂದು ದಾರಿ ಇತ್ತು ಅಂದರೆ ಇನ್ನೂ ಸರ್ಚ್ ಮಾಡ್ತಾ ಹೋಗಿ, ಇನ್ನೂ ಏನು ಮಾಡ್ಬೋದು ನಾವು, ಇನ್ನೂ ಅವರಿಂದ ಆಗಿರೋದು ನಮ್ಮಿಂದ ಯಾಕಾಗಲ್ಲ ಅಂತ ಥಿಂಕ್ ಮಾಡ್ತಾ ಹೋದರೆ ಖಂಡಿತ ನಾವು ಅಚೀವ್ ಮಾಡ್ತೀವಿ. ಹಾಗೆ ಲೈಫಲ್ಲಿ ನಾವು ಬ್ಯುಸಿಯಾಗಿರ್ತೀವಿ. ಯಾರ ಬಗ್ಗೆಯೂ ಇವತ್ತಿನ ಕಾಲದಲ್ಲಿ ಯಾರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳೋದಕ್ಕೆ ಹೋಗ್ಬಾರ್ದು. ಫಸ್ಟ್ ನಾವು ಸರಿ ಇದ್ದೀವಾ, ನಾವು ಚೆನ್ನಾಗಿದ್ದೀವಾ, ಫಸ್ಟ್ ನಾವು ಚೆನ್ನಾಗಿರೋಣ, ಆಮೇಲೆ ನಾಲ್ಕು ಜನದ ಬಗ್ಗೆ ಯೋಚನೆ ಮಾಡೋಣ. ಹಾಗಾಗಿಬಿಟ್ಟು ಬ್ಯುಸಿ ಆಗಿದ್ದಷ್ಟು ನಮ್ಮಲ್ಲಿ ಒಳ್ಳೆಯ ಯೋಚನೆಗಳು ಬರುತ್ತೆ, ಕೆಟ್ಟ ಯೋಚನೆಗಳು ಯಾವುದೂ ಕೂಡ ಬರಲ್ಲ. ಹಾಗೆ ಅದ್ರ ಜೊತೆಗೆ ಜವಾಬ್ದಾರಿ ಅನ್ನೋದು ಒಂದು ಬಂತು ಅಂದರೆ ಆಟೋಮೆಟಿಕ್ಲಿ ಎಲ್ಲನೂ ಬರುತ್ತೆ. ಜವಾಬ್ದಾರಿ ತೊಗೋಬೇಕು ಫಸ್ಟು. ಆವಾಗ ನಮ್ಮ ಮೈಂಡು ಫ್ರೆಶ್ ಆಗಿರುತ್ತೆ, ನಾವು ಫ್ರೆಶ್ ಆಗಿರ್ತೀವಿ, ನಮ್ಮ ಲೈಫು ಕೂಡ ಚೆನ್ನಾಗಿರುತ್ತೆ. ಹಾಗೆ ಇವತ್ತಿನ ತಿಂಡಿಗೆ ನಾನು ಬೆಳಗ್ಗೆ ಇಡ್ಲಿ ಮಾಡಿಬಿಟ್ಟು ಅದಕ್ಕೆ ಕಾಂಬಿನೇಷನ್ ಆಗಿ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇದ್ರ ಜೊತೆಗೆ ಇನ್ನೊಂದು ವಿಚಾರ, ಫಸ್ಟ್ ನಾವೇನೇ ಮಾಡಬೇಕು ಅಂತಂದ್ರೆ ಫಸ್ಟ್ ನಮ್ಮ ಆರೋಗ್ಯ ಇಂಪಾರ್ಟೆಂಟ್. ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಅಲ್ವಾ ನಾವೇನಾದರೂ ಅಚೀವ್ ಮಾಡೋದಕ್ಕೆ ಸಾಧ್ಯ. ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಒಂದು ಹೆಲ್ದಿಯಾಗಿ ಇರುವಂಥ ಫುಡ್ಡನ್ನು ತಿನ್ನಬೇಕು. ಅದ್ರ ಜೊತೆಗೆ ಬೆಳಗ್ಗೆ ಬೇಗ ಏಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ಎಷ್ಟು ಬೇಗ ಏಳ್ತೀವೋ ಅಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಒಳ್ಳೆ ಫ್ರೆಶ್ಶು ಗಾಳಿ ಸಿಗುತ್ತೆ ಆ ಟೈಮಲ್ಲಿ, 4 ಗಂಟೆ 5 ಗಂಟೆಗೆ ಏಳೋದ್ರಿಂದ. ಹಾಗೆ ಒಂದು ಅರ್ಧ ಗಂಟೆ ಮೆಡಿಟೇಷನ್ ಮಾಡಬೇಕು. ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಮೈಂಡು ಫ್ರೆಶ್ ಆಗಿರುತ್ತೆ. ಹಾಗೆ ನಾವು ದಿನ ಹೇಗೆ ಸ್ಟಾರ್ಟ್ ಮಾಡ್ಕೋಬೇಕು, ನಮ್ಮ ಡೇ ಇವತ್ತಿನ ಡೇ ಏನೇನು ಪ್ಲ್ಯಾನ್ ಮಾಡ್ಕೋಬೇಕು, ಇವತ್ತೆಲ್ಲ ಏನೇನು ಕೆಲಸ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೋಬೇಕು. ಮತ್ತು ನಮಗೊಂದು ಗುರಿ ಅಂತ ಇರಬೇಕು ಲೈಫಲ್ಲಿ, ಏನೋ ಅಚೀವ್ ಮಾಡಬೇಕು, ಅದ್ರ ಬಗ್ಗೆ ದೊಡ್ಡದಾಗಿ ನಾವು ಗುರಿನ ಇಟ್ಕೊಂಡು ಮುಂದೆ ಹೋಗಬೇಕಾಗತ್ತೆ. ಹಾಗೆ ನಮ್ಮ ದಿನಾನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು, ಪಾಸಿಟಿವ್ ಆಗಿ ಯೋಚನೆ ಮಾಡಿಕೊಂಡು ನಮ್ಮ ಡೇನ ಸ್ಟಾರ್ಟ್ ಮಾಡಬೇಕು. ಹಾಗೆ ಟಾರ್ಗೆಟ್ ಇಟ್ಕೋಬೇಕು. ಟಾರ್ಗೆಟ್ ಅಂದರೆ ಯಾವ ರೀತಿ ಮಾಡೋದು, ನಾವು ಮಾಡುವಂಥ ಕೆಲಸನ ಯಾವಾಗಲೂ ಮಾಡ್ತೀವಿ ಅಂತ ಕೂತ್ಕೊಳೋದಲ್ಲ, ಇವತ್ತು ಈ ಕೆಲಸ ಆಗಿಬಿಡ್ಬೇಕು, ಇಷ್ಟು ಆಗಬೇಕು ಅಂತ ಟಾರ್ಗೆಟ್ ಇಟ್ಕೋಬೇಕು. ಮತ್ತು ಡೈಲಿ ನಾವು ಮೊಬೈಲ್ ನೋಡೋದಕ್ಕಿಂತ ಯಾವುದಾದ್ರೂ ಒಂದು ಒಳ್ಳೆಯ ಬುಕ್ಸನ್ನು ಓದಬೇಕು. ಆವಾಗ ನಮ್ಮ ಮೈಂಡ್ ಫ್ರೆಶ್ ಆಗಿರುತ್ತೆ. ಕ್ರಿಯೇಟಿವಿಟಿ ಇರಬೇಕು ಫಸ್ಟ್. ಯಾವುದೋ ಒಂದು ಮಾಡಿ ಸುಮ್ಮನೆ ಕೂರೋದು, ಮೊಬೈಲ್ ನೋಡೋದಕ್ಕಿಂತ ಕ್ರಿಯೇಟಿವಿಟಿ, ಒಂದು ಡ್ಯಾನ್ಸ್, ಮ್ಯೂಸಿಕ್ಕು, ಏನೋ ಒಂದು ಕೆಲಸದಲ್ಲಿ ನಾವು ತೊಡಗಬೇಕಾಗತ್ತೆ. ಆವಾಗ ನಮ್ಮ ಮೈಂಡು ಫ್ರೆಶ್ ಆಗಿರುತ್ತೆ, ಬ್ಯುಸಿಯಾಗಿ ಕೂಡ ಇರ್ತೀವಿ. ಫಸ್ಟು ನಮ್ಮನ್ನು ನಾವು ಗೌರವಿಸ್ಬೇಕು, ಪ್ರೀತಿಸಬೇಕು, ತಂದೆ ತಾಯಿನ ಪ್ರೀತಿಸಬೇಕು, ಫ್ಯಾಮಿಲಿನೂ ಕೂಡ ಪ್ರೀತಿ ಮಾಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಆತ್ಮವಿಶ್ವಾಸ ಇರಬೇಕು, ನಮ್ಮಲ್ಲಿ ಧೈರ್ಯ ಇರಬೇಕು. ಹಾಗೆ ಕೊನೆಯದಾಗಿ ಒಂದು ವಿಚಾರ ಹೇಳ್ತೀನಿ, ನನ್ನಿಂದ ಎಲ್ಲ ಸಾಧ್ಯ, ನಾನು ಇದನ್ನು ಮಾಡೇ ಮಾಡ್ತೀನಿ, ಇದು ನನ್ನ ದಿನ, ನನಗೋಸ್ಕರ ನಾನು ಏನಾದರೂ ಒಂದು ಅಚೀವ್ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ರಿ. ನಮ್ಮಿಂದ ಯಾರೂ ನಮ್ಮನ್ನು ತಡೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಮುಂದೆ ಹೋಗಿ ನೀವೇನಾದರೂ ಒಂದು ಅಚೀವ್ ಮಾಡ್ತೀರಾ. ಎಲ್ಲರಿಂದನೂ ಸಾಧ್ಯ. ಇವತ್ತು ಯಾರ್ಯಾರು ಸಾಧನೆ ಮಾಡಿದ್ದಾರೆ ಸೊಸೈಟೀಲಿ, ಅವರಿಗೆ ಒಂದು ಗುರಿ ಇತ್ತು, ಅದ್ರ ಜೊತೆಗೆ ಆತ್ಮವಿಶ್ವಾಸ ಇತ್ತು, ಧೈರ್ಯ ಇತ್ತು. ಇವೆಲ್ಲ ಇದ್ದರೆ ಪ್ರತಿಯೊಬ್ಬ ಮನುಷ್ಯ ಕೂಡ ಅಚೀವ್ ಮಾಡ್ಬೋದು, ಸಾಧನೆನ ಮಾಡ್ಬೋದು.
ಆವಾಗ ನಮಗೂ ಕೂಡ ಸೊಸೈಟೀಲಿ ಒಂದು ರೆಸ್ಪೆಕ್ಟು, ಗೌರವ, ನಮ್ಮ ಫ್ಯಾಮಿಲೀಲಿ ಗೌರವ, ರೆಸ್ಪೆಕ್ಟು ಖಂಡಿತ ಸಿಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಚಾರದ ಜೊತೆ ನಿಮ್ಮ ಜೊತೆ ನಿಮಗೆ ಕೆಲವೊಂದು ವಿಚಾರ ತಿಳಿಸೋದಕ್ಕೆ ಮತ್ತೆ ನಾನು ನಿಮ್ಮ ವಿಡಿಯೋದಲ್ಲಿ ಸಿಗ್ತೀನಿ. Thank you all.